ಬಂಗಾರದ ಬಳೆಯಿಟ್ಟು ಬೈಬ್ಯಾಡ ಬಡವರ, ಬಂಗಾರ ನಿನಗೆ ಸ್ಥಿರವಲ್ಲ, ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ. ಬಂಗಾರ ಅನ್ನೋದು ಅದೊಂದು ದುಬಾರಿ ಲೋಹ. ಬಂಗಾರದ ಬಳೆ ಇದೆ ಅಂದರೆ ಅದನ್ನು ದುಡ್ಡಿರೋರು, ಶ್ರೀಮಂತರು ಮಾತ್ರ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ. ನಮ್ಮ ಹತ್ರ ಬಂಗಾರ ಇದೆ, ಆಸ್ತಿ ಪಾಸ್ತಿ ಸಂಪತ್ತು ಇದೆ ಅಂದರೆ ನಾವು ಬಡವರನ್ನು ಬೈಬಾರ್ದು. ಬಡವರನ್ನು, ಹಣ ಸಂಪತ್ತು ಇಲ್ಲದೆ ಇರುವವರನ್ನು ನಾವು ದೂಷಿಸಬಾರ್ದು. ಯಾಕೆ? ಬಂಗಾರ ನಿನಗೆ ಸ್ಥಿರ ಅಲ್ಲ. ಬಂಗಾರನೇ ಪರ್ಮನೆಂಟಾಗಿ ಇರೋದಿಲ್ಲ, ಸ್ಥಿರವಾಗಿ ಇರೋದಿಲ್ಲ. ಇವತ್ತು ಬಂಗಾರ ಸಿಗುತ್ತೆ, ಹೋಗ್ಬೋದು, ಶ್ರೀಮಂತಿಕೆ ಇರುತ್ತೆ, ಹೋಗ್ಬೋದು. ಜೀವನ ಚಕ್ರ, ಜೀವನ ಸುಳಿ ಅಂತಕ್ಕಂಥದ್ದು ತಿರುಗ್ತಾನೆ ಇರ್ತಾನೆ ಇರುತ್ತೆ. ಮೇಲಿದ್ದವರು ಕೆಳಗಡೆ ಬರ್ತಾರೆ, ಕೆಳಗಡೆ ಇದ್ದವರು ಮೇಲೆ ಹೋಗ್ತಾರೆ. ಯಾವುದು ಸ್ಥಿರ ಅನ್ನೋದಿಲ್ಲ, ಬದಲಾವಣೆ ಆಗೇ ಆಗುತ್ತೆ. ಹಿಂಗೆ ಮಧ್ಯಾಹ್ನದ ಬಿಸಿಲು ಹೊಳ್ಳೋದು ತಡವಲ್ಲ. ಮಧ್ಯಾಹ್ನ ಮಧ್ಯಾಹ್ನದಲ್ಲಿ ಬಿಸಿಲು ಚುರುಕಾಗಿ ಇರುತ್ತೆ, ಹೌದಾ? ಆದರೆ ಮಧ್ಯಾಹ್ನ ಪರ್ಮನೆಂಟಾಗಿ ಇರುತ್ತಾ? ಇಲ್ಲ. ಮಧ್ಯಾಹ್ನ ಅನ್ನೋದು ಕಡಿಮೆ, ಬಿಸಿಲು ಅಂತಕ್ಕಂಥದ್ದು ತಗ್ಲೇಬೇಕು. ಬಿಸಿಲು ತಗ್ಗಿ ಏನಾಗುತ್ತೆ ಅಲ್ಲಿ ಸಾಯಂಕಾಲ ಹೆಂಗೆ ಬರುತ್ತೋ ಹಾಗೆ ಶ್ರೀಮಂತಿಕೆ ಅನ್ನೋದು ಕಳೆದು ಅಲ್ಲಿ ಬಡತನ ಬರುತ್ತೆ. ಇಲ್ಲ ಬಡತನ ಅನ್ನೋದು ಕಳೆದು ಶ್ರೀಮಂತಿಕೆ ಬರುತ್ತೆ. ಸಮಯ ಹೆಂಗೆ ಬದಲಾಗುತ್ತಲ್ಲ ಹಾಗೆ ಸ್ಥಿತಿಗತಿಗಳು ವಾತಾವರಣಕ್ಕೆ ತಕ್ಕಂತೆ ಬದಲಾಗ್ತಾವು. ಈಗ ನಿನ್ನ ಹತ್ರ ಹಣ ಐತಿ, ನೀನು ಅಧಿಕಾರ ದರ್ಪದಿಂದ ಮೆರಿತೀಯ, ಹಣ ಇಲ್ಲದೆಯವರನ್ನು ಕೀಳಾಗಿ ಕಾಣ್ತೀಯ. ಆದರೆ ನಿನ್ನ ಹತ್ರ ಯಾವಾಗ ಶ್ರೀಮಂತಿಕೆ ಹೋಗುತ್ತಾ ಆಗ ಯಾರೂ ನಿನ್ನ ಹತ್ರ ಬರೋದಿಲ್ಲ, ಸುಳಿಯೋದಿಲ್ಲ. ಅದಕ್ಕೆ ಶ್ರೀಮಂತಿಕೆ ಇದ್ದಾಗ ಬೈಬಾರ್ದು, ಯಾರನ್ನೂ ಕೀಳಾಗಿ ಕಾಣಬಾರ್ದು.